ತಮ್ಮ ಜಾತಿಯನ್ನು ಹೊಲೆಯರ್, ಹೊಲೆ, ಬಲಗೈ, ಛಲವಾದಿ, ಮಹರ್, ಪರಯ್ಯ, ಮಾಲ ಈ ರೀತಿ ಸಮಾನಾಂತರ ಜಾತಿಗೆ ಅನ್ವಯಿಸುವ ಹಾಗೆ ಅದೊಂದು ಕಾಲಮ್ ಮಾಡಿದರೆ ಆ ಕಾಲಮ್ಗೆ ತಕ್ಕಂಗೆ ತಾವು ನಮೂದಿಸಿ ಮಾಡಲಿಕ್ಕೆ ಅಂತೇಳಿ ನಾವು ತಮ್ಮ ಮೂಲಕ ನಮ್ಮ ಸಮುದಾಯಕ್ಕೆ ಒಂದು ಅಪೀಲ್ ಮಾಡ್ತಾ ಇದ್ದೇವೆ. ಎರಡನೇ ವಿಷಯ ಬಂದು, ಇವತ್ತು ಏನು ಕರ್ನಾಟಕ ರಾಜ್ಯದಲ್ಲಿ ಬೇಡ ಜಂಗಮ ಅಂತಕ್ಕಂಥ ವೀರೇಶ್ ಅವರು ಕೂಡ ನಕಲಿ ಬೇಡ ಜಂಗಮರಾಗಿ ಜಾತಿ ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ಹಲವಾರು ನೌಕರಿಯನ್ನು ಗಿಟ್ಟಿಸಿ ಹಲವಾರು ಈ ಪರಿಶಿಷ್ಟ ಜಾತಿಯವರ ಒಂದು ಅನ್ನಕ್ಕೆ ಕನ್ನ ಹಾಕ್ತಕ್ಕಂಥ ಒಂದು ಹುನ್ನಾರ ನಡೆದಿದೆ. ಈ ಎರಡು ವಿಷಯಗಳ ಬಗ್ಗೆ ಇವತ್ತು ನಾವಿಲ್ಲಿ ಚರ್ಚೆಗೆ ತಮ್ಮನ್ನು ಆಹ್ವಾನಿಸಿದ್ದೇವೆ. ನಾನು ಸನ್ಮಾನ್ಯ ಶ್ರೀ ಚಂದ್ರಶೇಖರ್ ಕೊಡವಾಗಿ, ರಾಜ್ಯ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ಅವರಲ್ಲಿ ನಾನು ವಿನಂತಿಸ್ತೇನೆ. ತಾವು ಅವರ ವಿಚಾರಗಳನ್ನು ಹೇಳಬೇಕಂತ ನಾನು ಹೇಳ್ತಾ ಇದ್ದೇನೆ.
ಛಲವಾದಿ ಮಹಾಸಭಾದ ಅಧ್ಯಕ್ಷರಾದಂಥ ಅಡ್ವೊಕೇಟ್ ಸುನೀಲ್ ಉಕ್ಕಲಿ ಅವರು ತಮಗೆ ಬ್ರೀಫ್ ಮಾಡಿದ್ದಾರೆ. ಈ ಒಂದು ವಿಷಯ ನಿಖರವಾಗಿ ತಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಟಚೇಬಲ್ಸ್ ಆ್ಯಂಡ್ ಅನ್ಟಚೇಬಲ್ಸ್, ಸುಪ್ರೀಂ ಕೋರ್ಟದ್ದು ಜಡ್ಜ್ಮೆಂಟ್ ಪ್ರಕಾರ ಟಚೇಬಲ್ಸ್ ಆ್ಯಂಡ್ ಅನ್ಟಚೇಬಲ್ಸ್. ಈಗೇನು ಅನ್ಟಚೇಬಲ್ಸ್ ಒಳಗೆ ಬರಲಿಕ್ಕೆ ಮೆಜಾರಿಟಿ ಕಮ್ಯುನಿಟಿ ಜನ ಎಂಟ್ರಿ ಆಗ್ತಾ ಇದ್ದಾರಲ್ಲ, ಇದು it is a most condemnable. This type of attitude by the Beda Jangama, it cannot be accepted because they belong to major community. As you are all well aware that they belong to major community. In spite of that, they are see going to get the reservation benefit among the SC. So it is condemnable. ದಯವಿಟ್ಟು ಇದನ್ನು ತಾವು ಅರ್ಥ ಮಾಡ್ಕೋಬೇಕು. ಅವರು ಈಗ ಈ SC right ಸಮುದಾಯದವ್ರದ್ದು ಎಲ್ಲ ಏನದಲ್ಲ, ಇನ್ನೂ 3-4 ದಿವಸದೊಳಗೆ ಗಣತಿ ಕೆಲಸ ಮುಗಿತಾ ಇದೆ. ಆ ಪ್ರಕಾರ ಸ್ಟೇಟ್ ಗೌರ್ಮೆಂಟ್ ಅವರು ಪ್ರಪೋರ್ಷನೇಟ್ಲಿ ಜಾತಿಗೆ ಅನುಸರಿಸಿ ಅವ್ರಿಗೆ ಏನು ಕೊಡಬೇಕಾಗ್ಯದ ಕೊಡ್ತಾರೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆಮೇಲೆ ಇದ್ರಾಗ ಲೆಫ್ಟ್ ಏನದಲ್ಲ ಕಮ್ಯುನಿಟಿಯವರು ಅವರು ತಮ್ಮ ಏನದಲ್ಲ ಶೇರ್ ತಗೋತಾರೆ, ಅದ್ರ ಬಗ್ಗೆ ನಮ್ದೇನು ತಕರಾರಿಲ್ಲ. ಈಗ SC ಅಲ್ಲದವರು ಏನು ಎಂಟ್ರಿ ಆಗಲಿಕ್ಕೆ ಪ್ರಯತ್ನ ಮಾಡ್ತಾರೆ ಈ ಲಿಸ್ಟ್ನೊಳಗೆ. So this type of attitude it is a condemnable as far as views expressed by our district president Mr. Sunil Ukle and myself and Mr. Subhash Gudimani. We are unitedly criticizing this type of attitude of the majority community, I mean Beda Jangama. So ಈ ಒಂದು in this capacity I am appealing to you all.
To express our opinion through your media that majority community people, I mean touchable, should not enter in the list of scheduled caste. Thank you.
ಇಲ್ಲ, ಇದು ಸರ್ಕಾರದಿಂದ ಆಗ್ಬೇಕಲ್ಲ, ಕ್ರಮ ತಗೋಬೇಕು. ನೀವು ಜನರು ಹೇಳಿದ್ರೆ ಏನಾಗ್ತದೆ?
We have already represented Chief Minister and Social Welfare Minister ಕೊಟ್ಟಿದ್ದೇವೆ.
ಆಗ್ರಹ ಆಗ್ರಹ ಮಾಡಿದ್ದೇವೆ.
ಏನಾಗಿತ್ತು ಮುಂದೆ? ಎಷ್ಟು ಈಗ ನಿಮ್ಮ ಪ್ರಕಾರ ಎಷ್ಟು ಜನ ಇಲ್ಲಿಗಲ್ ಆಗಿ SC category ಒಳಗೆ ಬಂದಾರ? ಈವರೆಗೆ ಎಷ್ಟು ಬಂದಾರ?
587, 587 ಈ ಟಚಬಲ್ಸ್ ಇವತ್ತು ಸ್ಟಿಲ್ ಪೆಂಡಿಂಗ್ ಇದೆ ಕೇಸ್ ಕರ್ನಾಟಕದಲ್ಲಿ. 587 ಜನ ಬೇಡ ಜನ ಫೇಕ್ ಸರ್ಟಿಫಿಕೇಟ್ ಪೆಂಡಿಂಗ್ ಇಟ್ಟಿದ್ದಾರೆ. ಅದನ್ನು ರದ್ದು ಮಾಡಿಸಲಿಕ್ಕೆ ನಾವು ಆಗಾಗಲೇ ಆಗ್ರಹ.
ಪೂರ ರಾಜ್ಯದಲ್ಲೇ 587
ಅಯ್ಯೋ, ಇವನ್ Karnataka state 587
ಅದು ಪೆಂಡಿಂಗ್ ಐತಿ ಇದಕ್ಕೆ.
still pending. So ಅದಕ್ಕೆ ನಾವು ಏನು ಟೈಟಲ್ ಕೊಟ್ಟಿದ್ದೀವಿ ಅಂದರೆ, ಪರಿಶಿಷ್ಟ 101 ಪರಿಶಿಷ್ಟ ಜಾತಿಗಳ ಅನ್ನಕ್ಕೆ ಕನ್ನ ಹಾಕಿದ ನಕಲಿ ಬೇಡ ಜಂಗಮರು ಜಿಲ್ಲಾ ಛಲವಾದಿ ಮಹಾಸಭಾ ಖಂಡನೆ ಅಂತ ನಾವು ಕೊಟ್ಟಿದ್ದೀವಿ. ನಿಮ್ಮ ಕಾಪಿ ಏನು ಸ್ವಲ್ಪ ಅವ್ರಿಗೆ ಕಾಪಿ ಕೊಡ್ರಿ.
ಅಲ್ಲಿ ಕೊಟ್ಟು ಕಾಪಿ ಅವ್ರಿಗೆ ಕೊಡು.
ಪತ್ತೆ ಹಚ್ಚಿ ಪ್ರಮಾಣ ಪತ್ರ ರದ್ದುಪಡಿಸ್ಬೇಕಂತ ಈಗಾಗ ನಾವು ಆಯೋಗಕ್ಕೂ ಬರೆದಿದ್ದೇವೆ.
ಇದು ಪೆಂಡಿಂಗ್ ಇರುವಂಥದ್ದು, ಆಲ್ರೆಡಿ ಆಗಿರುವಂಥದ್ದು ಐತಿನ? ಆಲ್ರೆಡಿ ಅವರು SC ಬಂದ್ ಅಂತ ಎಷ್ಟು ಜನ ಅದಾರ?
ಅದಾದ್ಮೇಲೆ ಇಶ್ಯೂಡ್ ಬೈ ತಹಸೀಲ್ದಾರ್ ಅಂದರೆ RD ಆದ್ಮೇಲೆ ಕೊಟ್ಟಿರ್ತಾರೆ ಸರ್ ಅವರು.
ಅದು ಎಷ್ಟು ಜನ ಅದ್ರ ಬಗ್ಗೆ ನಿಮ್ಗೆ?
587 ನಿಖರವಾಗಿ ಕರ್ನಾಟಕದಲ್ಲಿ 587 ಜನ ಬೇಡ ಜಂಗಮರು ಆಗಿದ್ದಾರೆ. ಅವ್ರು ಏನಂದ್ರೆ ನಿಜವಾದ ಬೇಡ
ಅಲ್ಲ, ನೀವು ಹೇಳತ್ತೀರಿ ಪೆಂಡಿಂಗ್ ಅದ, ಏನೂ ಆಗಿಲ್ಲ ಅವರು.
ಪೆಂಡಿಂಗ್ ಮೀನ್ಸ್ ರದ್ದುಪಡಿಸ್ಲಿಕ್ಕೆ ಪೆಂಡಿಂಗ್ ಇದೆ ಅವ್ರದ್ದು. ಅಂದ್ರೆ ಆಗಿದ್ದ ಕೇಸ್ ಆಗಿದ್ದು ರದ್ದುಪಡಿಸ್ಲಿಕ್ಕೆ ನಾವು ಆಗ್ರಹ ಮಾಡಿದ್ವಿ.
ಕೇಸ್ ಆಲ್ರೆಡಿ SC category ಬಂದಾರ, ಅವ್ರು ರದ್ದು ಪಡಿಸ್ರಂತ Demand.
Already they issued certificate. ಅದಕ್ಕೆ ಅವ್ರದ್ದು ಏನಾಗಿದೆ ಅಂದರೆ ಟೋಟಲ್ ಈಗ list of schedule caste and schedule tribes ಅಲ್ಲಿ ಬರ್ತಕ್ಕಂಥದ್ದು 19ನೇ ಕಾಲಮ್.
ಹ್ಮ್
ಅವ್ರು ಇರ್ತಕ್ಕಂಥ ಕೆಲವೇ ಕೆಲವು ಜನ, ಇದು ಗೌರ್ಮೆಂಟ್ ಇದು ಮಾಡಿದ್ರು ಕೂಡ, ಸುಪ್ರೀಂ ಕೋರ್ಟ್ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಅವ್ರಿಗೆ ಅನೌನ್ಸ್ ಮಾಡಿದ್ರು ಕೂಡ, ಅವ್ರು 19ನೇ ಕಾಲಮ್ದಲ್ಲಿ ಬರ್ತಾರೆ 101 ಪರಿಶಿಷ್ಟ ಜಾತಿಯಲ್ಲಿ.
ಹ್ಮ್
ಕೆಲವರು ಇದ್ದಾರೆ, ನಾವು ಕೆಲವರು ಎಲ್ಲರೂ ನಕಲಿ ಬೇಡ ಜಂಗಮರು ಅಂತ ಹೇಳ್ತಾ ಇಲ್ಲ.
ಹ್ಮ್.
ಬಟ್ ಕೆಲವರು ಇಲ್ಲಿ ಪುರೋಹಿತರು, ಜಂಗಮರು, ಒಳ್ಳೆ ಒಂದು ಗೌರವ ಸ್ಥಾನದಲ್ಲಿ ಇದ್ದವರು ಕೂಡ ವೀರಶೈವರು ಏನು ಮಾಡ್ತಾ ಇದ್ದಾರೆ ಇವತ್ತು ಬೇಡ ಜಂಗಮ ಸರ್ಟಿಫಿಕೇಟ್ ತಗೊಂಡು ಸರ್ಕಾರಿ ನೌಕರಿ ಗಿಟ್ಟಿಸ್ತಾ ಇದ್ದಾರೆ. ನಾವು ಇವತ್ತು ನಮ್ಮ ಬಿಜಾಪುರ ಜಿಲ್ಲಾ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಸುಭಾಷ್ ಗುಡಿಮನಿ, ನಿವೃತ್ತ ಪೊಲೀಸ್ ಆಯುಕ್ತರು ಕೂಡ.
ಬೆಳಗಿನ ವಂದನೆಗಳು. ಈಗಾಗಲೇ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಮುಖಂಡರು ಯಾತಕ್ಕೆ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೀವಿ ಅಂತ ಅನ್ನೋ ಬಗ್ಗೆ ಹೇಳಿದ್ದಾರೆ. ಆದಾಗ್ಯೂ ಸಹ ಈ 101 ಜಾತಿಗಳಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ನಾವು 37 ಜಾತಿಗಳ ಒಂದು ಪಟ್ಟಿಯನ್ನು ನಾವು ಮಾಡಿದ್ದೇವೆ. 37 ಜಾತಿಗಳು. ಆ 37 ಜಾತಿಗಳು ಯಾವುದು ಅಂತ ಅನ್ನುವಂಥದ್ದಾದರೆ ಬಹುಶಃ ಇದು ಉತ್ತರ ಕರ್ನಾಟಕ ಭಾಗದಲ್ಲಿನೇ ಬರ್ತಕ್ಕಂಥ ಈ ಒಂದು ಜನಗಳು, ಈ ಒಂದು ಜಾತಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಈ 37 ಅನ್ನುವಂಥದ್ದು ಏನಿದೆಯಲ್ಲ, 37 ಜಾತಿಗಳು. ಅದರಲ್ಲಿ ವಿಶೇಷವಾಗಿ 15, 16ನೇದು ಏನು ಕಾಲಮ್ ಇದೆ, ಅದರಲ್ಲಿ ಹೊಲೆಯ, ಹೊಲೆಯರ ಮತ್ತು ಹೊಲೆಯ ಅಂತ ಅನ್ನುವಂಥದ್ದು. ಯಾಕೆ ಈ ವಿಚಾರವನ್ನು ತಮ್ಮ ಎದುರಿಗೆ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಎಜುಕೇಟೆಡ್, ವಿಶೇಷವಾಗಿ ಒಂದೊಂದು ಹುದ್ದೆಯಲ್ಲಿ ಇರ್ತಕ್ಕಂಥವ್ರು ಕೂಡ, ಬಹುಶಃ ನನಗೆ ಅನಿಸುವಂಥದ್ದು ಹುದ್ದೆಯಲ್ಲಿ ಇರ್ತಕ್ಕಂಥವ್ರು ಕೂಡ ಅಥವಾ ಕೆಲವೊಂದು ಜನರು ತಮ್ಮ ತಮ್ಮ ಜಾತಿಯನ್ನ ಹೇಳಲಿಕ್ಕೆ ಸ್ವಲ್ಪ ಮುಜುಗರ ಆಗ್ತದೆ ಅಂತ ಅನ್ನುವಂಥದ್ದು ತಿಳಿದು ಬಂದಿದೆ. ಹಾಗಾಗಿ ಅದು ಆಗ್ಬಾರ್ದು ಅಂತನ್ನುವಂಥದ್ದು ಸರ್ಕಾರದ ಒಂದು ಉದ್ದೇಶದಿಂದ ದಾಸ್ ಅವರು ಏನಿದ್ದಾರಲ್ಲ ಅವರಿಂದ ಒಂದು ಆಯೋಗವನ್ನು ರಚನೆ ಮಾಡಿಬಿಟ್ಟು ಕರ್ನಾಟಕ ಸರ್ಕಾರದಲ್ಲಿ ಅದು ವಿಶೇಷವಾಗಿ ನಮ್ಮ ಕಲ್ಯಾಣ ಇಲಾಖೆಯಿಂದ ಅವರಿಗೆ ಒಂದು ಆದೇಶವನ್ನು ಕೊಟ್ಟು ಈ ಒಂದು ಸಮೀಕ್ಷೆಯನ್ನ ಮಾಡಲಿಕ್ಕೆ ಅಂತನ್ನುವಂಥದ್ದನ್ನ ಅವರು ಹೇಳಿ ಕಳಿಸಿದ್ದಾರೆ. ಸೊ ಆ ಪ್ರಕಾರ ಆಗಿರ್ತಕ್ಕಂಥ ನಮಗೆ ಏನಂತ ಹೇಳಿದ್ರೆ ಮುಖ್ಯವಾಗಿ ಬೇಕಾಗಿರತಕ್ಕಂಥದ್ದು ದತ್ತಾಂಶಗಳು. ದತ್ತಾಂಶ ಅಂದ್ರೆ ಯಾವ ಜಾತಿಗಳು, ನಮ್ಮ ಒಂದು ಜಾತಿಯಲ್ಲಿ ಹರಿಜನ ಅಂತನ್ನುವಂಥದ್ದು ಮೊದಲಿಂದ ಹೇಳುವಂಥದ್ದು. ಅದರ ಜೊತೆಗೇನೆ ಈಗ ಇರ್ತಕ್ಕಂಥದ್ದು ಈಗ ಬೇಡ ಜಂಗಮ ಅಂತನ್ನುವಂಥದ್ದು ಏನಿದೆ ಅಲ್ಲ, ಬೇಡ ಜಂಗಮ ಅನ್ನುವಂಥದ್ದು ಇಲ್ಲಿ ಇಲ್ಲ. ಇಲ್ಲ, ಕೆಲವೊಂದು ಬೇರೆ ಒಂದು ಸಮುದಾಯದವರು ಹೇಳ್ತಾರೆ ಬೇಡ ಜಂಗಮರು ಅಂತ ಹೇಳಿದ್ರೆ ಅವರು ಒಂದು ವೇಳೆ ಇನ್ಕ್ಲೂಡ್ ಆಯ್ತು ಅಂತ ಇದರಲ್ಲಿ ಈಗಿರ್ತಕ್ಕಂಥ 500ಕ್ಕಿಂತ ಒಂದು 5,000ವರೆಗೂ ಅದು ಆಗ್ಬಹುದು ಅಂತನ್ನುವಂಥದ್ದು ಒಂದು ನಮ್ಮ ಒಂದು ಅಂದಾಜಿದೆ. ಹಾಗಾಗಿ ನಮ್ಮ ಒಂದು ಜನರಿಗೆ ಒಂದು ಅನ್ಯಾಯ ಆಗ್ಬಾರ್ದು. ಪರಿಶಿಷ್ಟ ಜಾತಿಯವರು ಯಾವುದೇ ಪರಿಶಿಷ್ಟ ಜಾತಿಯವರು ಇದ್ದಾರೆ ಅವ್ರಿಗೆ ಯಾವುದೇ ರೀತಿಯಿಂದ ಅನ್ಯಾಯ ಆಗಬಾರ್ದು ಮತ್ತು ಅವರಿಗೆ ಸಿಗ್ತಕ್ಕಂಥ ಸವಲತ್ತುಗಳು ಸರಿಯಾದ ಸಮರ್ಪಕವಾಗಿ ಸಿಗಬೇಕಾದ್ರೆ ಈ ಒಂದು ಅಭಿಯಾನ ಏನ್ ಮಾಡ್ತಾ ಇದ್ದೀವಿ, ಮನೆ ಮನೆಗೆ ಏನು ನಾವು ಅಭಿಯಾನ ಮಾಡ್ತಾ ಇದ್ದೇವೆ, ಇದು ಸಮರ್ಪಕವಾಗಿ ನಡಿಬೇಕು, ಸಮರ್ಪಕವಾಗಿ ನಡೀಲಿ ಅಂತ ಅನ್ನುವಂಥ ಉದ್ದೇಶದಿಂದ ಸರ್ಕಾರ ಒಂದು ಆದೇಶ ಮಾಡಿದೆ. ಆದೇಶ ಪ್ರಕಾರ ಮಾಡ್ತಾ ಇದೆ. ಈಗ ಇವತ್ತಿಗೆ ಒಂದು ಬಹುಶಃ 29ನೇ ತಾರೀಕಿನವರೆಗೂ ಕೂಡ ಅದು ಎಕ್ಸ್ಟೆನ್ಷನ್ ಅಂತ ಹೇಳಿದ್ರೆ ಮುಂದುವರಿಸಿದ್ದಾರೆ ಅದು. ಹಾಗಾಗಿ ಅಲ್ಲಿವರೆಗೂ ಕೂಡ ಇದು ನಡೀತದೆ ಅಂತನ್ನುವಂಥದ್ದು ನಮ್ಮ ಒಂದು ವಿಚಾರ. ಹಾಗಾಗಿ ತಮ್ಮ ಮೂಲಕ ನಾವು ತಿಳಿಸಿಕೊಡೋದು ಹೇಳೋದು ಏನು ಅಂತ ಹೇಳಿದ್ರೆ, ನಮ್ಮ ಒಂದು ಜಾತಿ ಏನಿದೆ ಅಲ್ಲ, ಆ ಜಾತಿಯೊಂದು ನಿಖರವಾಗಿ ಪ್ರಖರವಾಗಿ ಅವರ ಒಂದು ಸರ್ಟಿಫಿಕೇಟ್ ಆಯ್ತು ಮತ್ತು ಇನ್ನೊಂದಾಯ್ತು, ಅದರಲ್ಲಿ ಇರ್ತಕ್ಕಂಥ ಒಂದು ಸರ್ಟಿಫಿಕೇಟ್ ಪ್ರಕಾರ ಆ ಜಾತಿಯನ್ನು ಹೇಳಬೇಕು. ಹೇಳಿದ್ರೆ ಸರಿಯಾದ ರೀತಿಯಿಂದ ಅವರಿಗೆ ಇರುವ ಸರ್ಕಾರದಿಂದ ಬರುವ ಸೌಲಭ್ಯಗಳು ಸಿಗ್ತದೆ ಅಂತ ಅನ್ನುವಂಥದ್ದು ಆ ಒಂದು ಉದ್ದೇಶದಿಂದ ಇದನ್ನ ನಾವು ಮಾಡ್ತಾ ಇದ್ದೇವೆ. ಸರ್ಕಾರ ಇದನ್ನು ಆದೇಶವನ್ನು ಮಾಡಿದೆ ಅಂತ ಅನ್ನುವಂಥದ್ದು ತಮ್ಮ ಮೂಲಕ ಎಲ್ಲರಿಗೂ ಕೂಡ ತಿಳುವಳಿಕೆ ಆಗುವ ರೀತಿಯಲ್ಲಿ ಹೇಳಬೇಕು ಅಂತ ನನ್ನ ಒಂದು ವಿಚಾರ.
ಈ 587ಕ್ಕೆ ವಾಪಸ್ ಬರ್ತೀನಿ. 500
ಕೆಲವೊಬ್ಬರಿಗೆ ಇನ್ನು ನೋಟಿಸ್ ಇಶ್ಯೂ ಕೆಲವೊಬ್ರು ಕೋರ್ಟಿಗೆ ಹೋಗಿದ್ದಾರೆ. ಈ ರೀತಿಯಾಗಿ ಟೋಟಲ್ 587 ಸ್ಟಿಲ್ ಪೆಂಡಿಂಗ್.
ಅಲ್ಲ, ಕೋರ್ಟ್ ಆದೇಶ ಆಗಿ ಬರ್ತಕ್ಕ ಕಾಲ ಭಾಳ ಟೈಮ್ ಆಗ್ಬೋದು.
ಅಲ್ಲ, ಬಟ್ ಅಲ್ಲ, ಅದು ಕೋರ್ಟ್, ಅದು ಕೋರ್ಟ್ ಡಿಸಿಷನ್, ಅದು ಏನು ಮಾಡ್ತೈತೆ ಅವ್ರಿಗೆ ಬಿಟ್ಟಿದ್ದು.
ಯಾಕಂದ್ರೆ ಕೋರ್ಟಲ್ಲಿ ವಿಷಯ ಇರಬೇಕಾದ್ರೆ.
But lookout court lookout. But ಆದರೆ ನಮ್ಮ ಫೀಲಿಂಗ್ಸ್ ಏನಂದ್ರೆ ನಮ್ಮ ಒಂದು ಸೌಲಭ್ಯನ ಅವ್ರು ತಗೊಂಡು ಮುಂದುವರಿತಾ ಇರುತ್ತೆ ಅಂತ ಒಂದು ಖಂಡನೆ ಮಾಡ್ತಾ ಇದ್ದಾರೆ ಸರ್. ನಮ್ಮ ವಿಜಯಕರ್ ಒಂದು.
ಕರ್ನಾಟಕ ಘನ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ಈ ಸರ್ವೆ ಕಾರ್ಯದಲ್ಲಿ ಸಮಾಜದ ಎಲ್ಲರೂ ಭಾಗಿಯಾಗಬೇಕು ಅಂತಕ್ಕಂಥ ಕರೆಯನ್ನು ಕೊಡುವುದಕ್ಕಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದಾರೆ. ಅವರಿಗೆ ನಾನು ಬಹಳ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ. ನಮಗೆಲ್ಲರಿಗೂ ಕನ್ಫ್ಯೂಷನ್ ಆಗ್ತಾ ಇರುವುದು ಏನು ಅಂತಂದ್ರೆ, ಈ ಬೇಡ ಜಂಗಮ ಅನ್ನುವಂಥ ವಿಷಯ. ಬೇಡ ಜಂಗಮ ಅದಾರ ಅವರು. ಅವ್ರು ಯಾರು ಅದಾರ? ಈ ಜಿಲ್ಲೆಯೊಳಗೆ ಒಂದು 12 ಮನಿ ಅದಾವ, ಗುಲ್ಬರ್ಗಾ ಜಿಲ್ಲೆಯೊಳಗೆ ಒಂದು ಸ್ವಲ್ಪ ಅದಾರ. ಆದ್ರೆ ಅವಕ್ಕೂ ಕೂಡ ಅವೇರ್ನೆಸ್ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ಈ ಲಿಂಗಾಯತರಲ್ಲಿರ್ತಕ್ಕಂಥ ಕೆಲವೊಬ್ರು ಪಟ್ಟಭದ್ರ ನಮ್ಮ ಸ್ವಾಮಿಗಳೇನದಾರ, ನಾವು ಬೇಡ ಜಂಗಮರು ಅಂತಕ್ಕಂಥ ಒಂದು ಕೆಟ್ಟ ಮನೋಭಾವನೆಗೆ ಅವ್ರು ಬಂದಾರ. ಅವ್ರು ಯಾಕೆ ಬಂದಾರೋ ಗೊತ್ತಿಲ್ಲ. ಸರ್ಕಾರದಿಂದ ತೆಗೆದುಕೊಳ್ಳೋದಕ್ಕೆ ನಮ್ಮ ಯಾವ ಅಭಿಪ್ರಾಯವೂ ಇಲ್ಲ. ಆದರೆ ನೀವು ಬೇಡ ಜಂಗಮರಲ್ಲ. The definition of Beda Jangama is concern, ಅದು it is very peculiar. ಅವ ಯಾರು ಇರಬೇಕು, ಅವ ಎಂತಾವ, ಅವನ ಕೆಲಸ ಏನು, ಅದೆಲ್ಲ ಇದೆ. ಅದನ್ನೆಲ್ಲವನ್ನು ಗಾಳಿಗೆ ತೂರಿ ಈಗಾಗಲೇ ವಕೀಲರು ಹೇಳಿದಂಗ 500 ಜನ ಆ ಕೊಟ್ಟು ಸರ್ಟಿಫಿಕೇಟ್ ತಗೊಂಡು ಆಫೀಸರ್ ಆಗ್ಯಾರ ಅಂತೇಳಿ ಅದನ್ನು ಇಶ್ಯೂ ಮಾಡಿದಂಥ ಆಫೀಸರ್ ಸಸ್ಪೆಂಡ್ ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾದದ್ದು ಕೆಲಸ ಸರ್ಕಾರದ. ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ತಾವು ಅವರಿಗೆ ಕೊಡ್ತಕ್ಕಂಥ ಸೌಲಭ್ಯಗಳ ಬಗ್ಗೆ ನಮ್ಮ ಯಾವ ಭಿನ್ನಾಭಿಪ್ರಾಯವೂ ಇಲ್ಲ. ಆದರೆ ಅವರು ಬೇಡ ಜಂಗಮರಲ್ಲ. ಯಾರು ಬೇಡ ಜಂಗಮರು? ಜಿಲ್ಲೆಯಲ್ಲಿ ಒಂದು 5-6 10-12 ಮನೆ ಸಿಗ್ತಾವ, ಅಥವಾ ಎಂಟೈರ್ ನೇಷನ್ ನಮ್ಮ ರಾಜ್ಯದೊಳಗನೆ ಸುಮಾರು ಸ್ವಲ್ಪ ಜನ ಸಿಗ್ತಾರ. ಅಂಥ ಒಂದು ಅವ್ಯವಸ್ಥಿತವಾದಂಥ ಆ ಕುಟುಂಬಗಳಿಗೆ ಅನ್ಯಾಯ ಮಾಡ್ತಕ್ಕಂಥ ಒಂದು ಪಟ್ಟಭದ್ರರು ಸರ್ಕಾರದಲ್ಲಿ ಇದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಬಹಳ ವಿಷಾದ ಅನಿಸ್ತದೆ. ಅದಕ್ಕೆ ಸರ್ಕಾರದವರು, ತಹಸೀಲ್ದಾರ್, ಮಾನ್ಯ ತಹಸೀಲ್ದಾರ್ಗಳು ಯಾರು ಆ ಕೊಟ್ಟ ಸರ್ಟಿಫಿಕೇಟ್ ಅನ್ನು ಇಶ್ಯೂ ಮಾಡ್ಯಾರ ಅವರನ್ನು ತತ್ಕ್ಷಣದಿಂದ ರದ್ದು ಮಾಡಬೇಕು.
ಹಂಗಂತಂದ್ರೆ
ಅಂದಾಗ ಸರ್ಕಾರ ನಮ್ಮ ಪರ ಐತಿ ಅಥವಾ ನಿಜವಾದ ಬೇಡ ಜಂಗಮರ ಪರ ಐತಿ ಅಂತ ಹೇಳಿಕ್ಕೆ ಸಾಧ್ಯವೇ ವಿನ, ಅನ್ನೆಸರಿ ಯಾರೋ ಸರ್ಟಿಫಿಕೇಟ್ ಕೊಟ್ಟರು, ನಮ್ಮಂಥವ್ರು ಯಾರೋ ರಾಜಕಾರಣಿಗಳು ಹೇಳಿದ್ರು, ಅವ ಹಂಗ ಮುಂದುವರೆದಂದ್ರ ಇದು ಅನ್ಯಾಯ ಮುಂದುವರಿತಾ ಇದೆ. ದಯಮಾಡಿ ನಾನು ಕಳಕಳಿಯಿಂದ ವಿನಂತಿಸಿಕೊಳ್ತೇನೆ, ಸರ್ಕಾರದಲ್ಲಿ ಮತ್ತು ಪ್ರಜ್ಞಾವಂತ ಜನರಲ್ಲಿ ಅವರು ಯಾವುದೇ ಸಮಾಜದ ಪಟ್ಟಿ ಆಗ್ತಕ್ಕಂಥದ್ದನ್ನ ನೀವು ನಿರ್ದಾಕ್ಷಿಣ್ಯವಾಗಿ ಖಂಡನೆ ಮಾಡದೆ ಹೋದರೆ ಇಂಥ ಶಕ್ತಿಗಳು ಬೆಳೀತವೆ. ಇವು ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ಅಥವಾ ಯಾರಿಗಾದರೂ ಅನ್ಯಾಯ ಆಗೋದು ಗ್ಯಾರಂಟಿನೇ. ಅದಕ್ಕಾಗಿ ನಾನು ಕಳಕಳಿಯಿಂದ ವಿನಂತಿಸಿಕೊಳ್ತೇನೆ, ಮಾಧ್ಯಮದ ಮಿತ್ರರಲ್ಲಿ who is ಬೇಡ ಜಂಗಮ ಅದನ್ನು ತಾವು ಬಹಳ ಪ್ರಚಾರ ಮಾಡಿದರೆ ದಯವಿಟ್ಟು ಆ ನಿಜವಾದ ಬೇಡ ಜಂಗಮರಿಗೆ ತಾವು ಒಳ್ಳೆಯ ಕೆಲಸವನ್ನ ಮಾಡಿದಂತ ಆಗುತ್ತೆ, ಅವ್ರನ್ನ ಎತ್ತಿ ಹಿಡಿಲಿಕ್ಕೆ ಸಹಾಯ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. Thank you.
ಒಂದು ನಿಮಿಷ ಮುಂದುವರೆದು ಬೇಡ ಜಂಗಮರನ್ನು ಗುರುತಿಸಿ ಅವ್ರದ್ದು ಏನಪ್ಪ ವೃತ್ತಿ ಅಂತಂದರೆ, ಅವರು they are originally from Andhra Pradesh, ಮೂಲತಃ ಆಂಧ್ರ ಪ್ರದೇಶದವರು, ಅಲೆಮಾರಿ ಜನಾಂಗದವರು. ಅಂದರೆ ಅವ್ರದ್ದು ವೃತ್ತಿ ಅಂದರೆ ಬೇಟೆ ಆಡ್ತಕ್ಕಂಥದ್ದು. ಅವ್ರ ಆಹಾರ ಪದ್ಧತಿ ಕಾಡಿನಲ್ಲಿರ್ತಕ್ಕಂಥ ಹಂದಿ ಮೊಲಗಳನ್ನು ತಿಂದು ಭಿಕ್ಷೆ ಬಡಿದು, ವಿಶೇಷವಾಗಿ ಆ ಜಂಗಮರು ಹೊಲೆಯ ಮತ್ತು ಮಾದಿಗರ ಮನೆಯಲ್ಲಿ ಒಂದು ಆಶ್ರಯಕ್ಕಾಗಿ ಇದ್ದಂಥ ಕೂಡ ಒಂದು ಇದು ವಸ್ತುಸ್ಥಿತಿ ನಡೆದಿರ್ತಕ್ಕಂಥದ್ದು ಈ ಹಿಂದೆ 60-70 ವರ್ಷದ ಹಿಂದೆ.
ಆಮೇಲೆ ಭಿಕ್ಷೆ ಬೇಡೋದು.
ಇದು 1990ರಲ್ಲಿ ಅವ್ರನ್ನ ಗುರುತಿಸಿದ್ದಾರೆ. ಬಟ್ ಅದನ್ನು ದುರುಪಯೋಗ ಮಾಡ್ತಕ್ಕಂಥ ಇವತ್ತು ಏನು ಹೇಳಿದ್ರು ಪಟ್ಟಭದ್ರ ಹಿತಾಸಕ್ತಿಗಳು, ವೀರಶೈವರು ಕೂಡ ಕೆಲವೊಬ್ಬರು ಬಂದು ಸುಮಾರು ನಾನು ಹೇಳಿದಾಗೆ 587 ಕೇಸ್ ಇವತ್ತು ಎಲ್ಲರೂ ಕೆಲವೊಂದು ಕಡೆ ನೌಕರಿ ಅವ್ರ ಮೇಲೆಲ್ಲ ಕೇಸ್ ಆಗಿದ್ದಾವೆ, ಈಗ ಸರ್ಚ್ ಮಾಡ್ತಾ ಇದ್ದಾರೆ, ಇನ್ನೂ ಸರ್ಕಾರ ಇದು ಮಾಡ್ತಾ ಇದೆ. ದಯವಿಟ್ಟು ಇದನ್ನು ಇದ್ರ ಜೊತೆಗೆ ನಮ್ಮ ಅಭಿಮಾನದ ಏನು ಅದು ಇದು ಇದೆಯಲ್ಲ, ಅದು 29ರವರೆಗೆ ನಮ್ಮ ಜಾತಿ ಗಣತಿಯಲ್ಲಿ ಕರೆಕ್ಟ್ ನಮೂದಿಸಲಿಕ್ಕೆ ತಮ್ಮ ಮೂಲಕ ಪ್ರಕಟಪಡಿಸಬೇಕಾದ್ರೆ ವಿನಂತಿಸ್ತಾ ಇದ್ದೀನಿ.
ಬಳಸ್ತೀರಿ, ಅದು ಏನದು ಒಂದೇನಾ ಅಥವಾ ಅದರಲ್ಲಿ ಏನಾದ್ರು ವ್ಯತ್ಯಾಸ ಇದೆಯಾ ಹೆಂಗೆ?
ಸರ್, ಛಲವಾದಿನೇ.
ಛಲವಾದಿನೇ ಅದು.
ಛಲವಾದಿ.
ಛಲವಾದಿ.
ಇವರು ಹಠವಾದಿ,
ಛಲವಾದಿ ಅಂದ್ರೆ ಛಲ ಅಂತಂದ್ರೆ ಹಠವಾದಿ.
ಹಾಂ,
ಹಠವಾದಿ.
ಆಕ್ಚುಲಿ ಅದು ಆ ಮೀನಿಂಗ್ ಆ ರೀತಿ ಡಿಕ್ಷನರಿ ನಾವು ಮೀನಿಂಗ್ ತಗೊಂಡ್ರೆ ಛಲವಾದಿ ಅಂತನ್ನುವಂಥದ್ದು.
ಇದು ಚಲುವಾದಿ ಅಂದರೆ ಒಂಥರ ಇದು
ಇದು ಛಲವಾದಿ ಬೇಗ ಇಲ್ಲೇ ನಮ್ಮ ಜಿಲ್ಲೆಯನ್ನೇ ತಗೊಳ್ಳಿ ನೀವು ಎಲ್ಲಿ
ಅಲ್ಲ, ಎರಡೂ ಬಳಕೆಯಲ್ಲಿದೆ,
ಹೌದು, ಐತೆ ಸರ್,
ಹೌದು ಹೌದು
ಎರಡೂ ಏನು ಸರಿನೇ, ಅದು ತಪ್ಪೇನಲ್ಲ.
ಹೌದು ಸರಿ.
ಸರಿನೇ ಸರ್.
Parallel word.
ಹೊಲೆಯ, ಹೊಲೆಯರ, ಮಹಾರ.
ಒಲೆಯ, ಒಲೇರ, ಒಲೇರ ಅಂತನ್ನುವ ಮಹಾರ್ ಇವೆಲ್ಲ ಬೇರೆ ಬೇರೆ.
ಈಗ ಒಂದು ದುರ್ದೈವದ ಆಗಲೇ ನಮ್ಮ ವಕೀಲರು ಹೇಳಿದರು, ಸಾಹೇಬ್ರು ಹೇಳಿದರು, ಇವತ್ತಿಗೂ ಹೆಸರು ಹೇಳದೇ ಇರ್ತಕ್ಕಂಥ ಮನಿ ತಗೊಂಡಿವಿ ನಾವು. ಮನಿ ಹೊಲೆಯರ ಅಂತಂದ ಕೂಡ ಮನಿ ಕೊಡೋದೇ ಇಲ್ಲ ಯಾರು.
ಬೆಂಗಳೂರು ಅಂತ ಎವ್ರಿ ಟೈಮ್.
ಭಾಳ ಆದ್ರೆ ಆಫೀಸರ್ಗೆ MLA ಕೊಡ್ಬೋದು, ಸಣ್ಣ ಸಣ್ಣ ನೌಕರಸ್ಥರಿಗೆ ಪಾಪ ಬಡವ್ರಿಗೆ ಕೊಡೋದಿಲ್ಲ, ಸುಳ್ಳು ಹೇಳಿ ತೊಗೊಂಡಿರ್ತೀವಿ. ಅವ್ರು ಇದ್ರಾಗ ಬಂದು ಹೇಳಕ್ಕಾಗೋದಿಲ್ಲ. ಅದಕ್ಕೆ ಅಂಥವ್ರಿಗೂ ಹೇಳ್ರಿ, ನೀವು ಎಲ್ಲೇ ಇರ್ರಿ, ನೀವು ಬಂದು ಆ ಆ್ಯಪಿಗೆ ಅಪ್ಲೈ ಮಾಡ್ರಿ, ಆ ಚಲವಾದಿ ಅಂತ ಹೇಳ್ರಿ, ಧೈರ್ಯವಾಗಿ ಹೇಳ್ರಿ, ವಾದ್ರಂತ ಚಲುವಾಗಿ ಹೇಳ್ರಿ.